ಕಣ್ಣಿಗೆ ನಿದ್ರೆ ಇಲ್ಲದೆ ಹೊಟ್ಟೆಗೆ ಊಟನೂ ಸರಿಯಾಗಿ ಸೇರದೆ, ಏನಪ್ಪ ನಮ್ಮ ಜೀವನ ಹಿಂಗಾಗೋಯ್ತಲ್ಲ, ಯಾಕೆ ಇಷ್ಟೊಂದು ಕಷ್ಟಗಳು ಬರ್ತಾ ಇದೆ, ಇಷ್ಟೊಂದು ಕಷ್ಟಗಳು ಬಂದರೆ ನಾವು ಬದುಕೋದಾದ್ರೂ ಹೇಗೆ ಅನ್ನುವಂಥ ಸಮಯದಲ್ಲಿ ನಿಮ್ಗೇನಾದರೂ ನೋವಲ್ಲಿ ನೀವು ಕಣ್ಣೀರು ಹಾಕೋ ಕ್ಷಣದಲ್ಲಿ ಎಲ್ಲೋ ಒಂದು ಕಡೆ ನಿಮಗೆ ರಾಯರ್ ನೆನಪಾಗ್ತಾ ಇದ್ದಾರೆ ಅಥವಾ ರಾಯರ ಫೋಟೋ ನಿಮಗೆ ಕಣ್ಮುಂದೆ ಬರ್ತಾ ಇದೆ, ರಾಯರನ್ನ ನಂಬಿದರೆ ನನ್ನ ಕಷ್ಟಗಳು ದೂರ ಆಗ್ಬೋದು ಅನ್ನುವಂಥ ಒಂದು ಆಲೋಚನೆ ನಿಮ್ಮ ತಲೆಯಲ್ಲಿ ಬರ್ತಾ ಇದೆ ಅಂತ ಅಂದರೆ ಅದು ಕೇವಲ ನಿಮ್ಮ ಆಲೋಚನೆ ಮಾತ್ರ ಅಲ್ಲ, ಆ ರಾಯರೇ ನಿಮಗೆ ಒಂದು ಸೂಚನೆ ನೀಡ್ತಾ ಇದ್ದಾರಂತ ಅರ್ಥ. ಅಂದರೆ ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಕಷ್ಟಗಳಿಗೆ ನನ್ನಿಂದನೇ ಮುಕ್ತಿ ಕೊಡಬೇಕಾಗಿದೆ, ಆದರೆ ನಿನಗೆ ನನ್ನ ಮೇಲೆ ನಂಬಿಕೆ ದೃಢವಾಗಿರಲಿ ಸಾಕು, ಖಂಡಿತ ನಿನ್ನ ಆ ಕಷ್ಟಗಳಿಂದ ನಾನು ಹೂವಿನ ಥರ ನಿನ್ನ ಈಚೆಗೆ ತಗೊಂಬರ್ತೀನಿ ಅಂತ ನಿಮಗೆ ರಾಯರೇ ನಿಮಗೆ ಒಂದು ಸೂಚನೆ ಕೊಡ್ತಾ ಇದ್ದಾರಂತ ಅರ್ಥ. ಸ್ನೇಹಿತರೆ ಸ್ನೇಹಿತರೆ ಇಲ್ಲಿ ವಿಚಿತ್ರ ಏನಂದರೆ ರಾಯರು ಅಷ್ಟು ಸುಲಭವಾಗಿ ಯಾರ ಮನಸ್ಸಲ್ಲೂ ಕೂಡ ಬರೋಕೆ ಸಾಧ್ಯನೇ ಇಲ್ಲ. ಆದರೆ ಇಂಥ ಸಮಯದಲ್ಲಿ ಯಾರ ಒಂದು ಮನಸ್ಸಲ್ಲಿ ರಾಯರ ನೆನಪು ಬರ್ತಾ ಇದೆ ಅಂತ ಅಂದರೆ ಅವರ ಕಷ್ಟಗಳಿಗೆ ಖಂಡಿತವಾಗ್ಲೂ ಕೂಡ ರಾಯರಿಂದನೇ ಒಂದು ಪರಿಹಾರ ಕಾದಿದೆ ಅಂತ ಅರ್ಥ. ಅವರಿಗೆ ರಾಯರೇ ಅವರ ಕಷ್ಟಗಳಿಗೆ ಪರಿಹಾರ ನೀಡ್ತಾರಂತ ಅರ್ಥ. ಇದು ಅಕ್ಷರಶಃ ಸತ್ಯ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರೇ ಆಗಿರಲಿ ಒಂದೇ ಒಂದು ಸಲ ನೀವೇನು ಮಾಡಿ mantralayakಕ್ಕೆ, ಅಂದರೆ ನಾನು ಯಾವಾಗಲೂ ಕೂಡ ಅದನ್ನು ಸ್ವರ್ಗಾಲಯ ಅಂತಲೇ ಹೇಳ್ತೀನಿ. ಯಾಕಂದರೆ ಎಂತೆಂಥವ್ರ ಜೀವನನೇ ಅಲ್ಲಿ ಹೋದ್ಮೇಲೆ ತುಂಬಾ ಬದಲಾವಣೆ ಕಂಡಿದ್ದಾರೆ. ಅಂದರೆ ಎಷ್ಟರ ಮಟ್ಟಿಗೆ ಅಂತಂದರೆ ಜೀವನನೇ ಮುಗ್ದೋಯ್ತು ಅನ್ನೋಂಥವ್ರನ್ನ ಕೂಡ ಸ್ವಾಮಿ ಖಂಡಿತವಾಗ್ಲೂ ಕೂಡ ಕೈ ಹಿಡಿದು ಕಾಪಾಡಿದ್ದಾರೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇತ್ತೀಚೆಗೆ ಎಲ್ಲೋ ಒಂದು ಕಡೆ ನಿಮಗೆ ರಾಯರಿಂದ ಪರಿಹಾರ ಸಿಗ್ಬೋದಾ ಅಂತ ಅನಿಸ್ತಾ ಇದೆ ಅಂತ ಅಂದರೆ ಅದು ಸತ್ಯ ಅಂತ ಅರ್ಥ ಮಾಡ್ಕೊಂಬಿಡಿ. ಆ ರಾಯರೇ ನಿಮಗೆ ಸೂಚನೆ ಕೊಡ್ತಾ ಇದ್ದಾರೆ, ನಿಮ್ಮ ಮನಸ್ಸಲ್ಲಿ ಬಂದಿದ್ದಾರಂತ ಅರ್ಥ. ಒಂದು ವೇಳೆ ನಿಮ್ಗೆ ಅಲ್ಲಿ ಹೋಗೋಕ್ಕಾಗಿಲ್ಲ ಅಂದರೆ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ನಿಮಗೆ ಇರುವೆಗಳಿಗೆ ಸಕ್ಕರೆ ಇಡೋಕ್ಕೆ ಹೇಳಿದ್ದೆ, ತುಂಬ ಜನಗಳು ನೋಡಿರ್ತೀರ, ಅದನ್ನು ಮಾಡಿ ಖಂಡಿತವಾಗ್ಲೂ ಕೂಡ ರಾಯರೇ ನಿಮಗೆ ಹತ್ತು ದಿನಗಳಲ್ಲಿ ಬದಲಾವಣೆ ಕೊಡ್ತಾರೆ. ಅದ್ರ ಜೊತೆಗೆ ನಿಮಗೆ ಸಾಧ್ಯವಾದರೆ ಏನು ಮಾಡಿ, mantralayakಕ್ಕೆ ಹೋಗೋಕ್ಕಾಗಿಲ್ಲಪ್ಪ, ತುಂಬಾ ಅಡೆತಡೆಗಳು ಕಾಡ್ತಾ ಇದೆ, ಒಂದು ನೆನ್ಪಿಟ್ಕೊಳ್ಳಿ, ಆ ಸನ್ನಿಧಾನಕ್ಕೆ ನೀವು ಹೋಗ್ಬೇಕಂದ್ರೆ ತುಂಬಾ ಅಡೆತಡೆಗಳು ನಿಮ್ಮನ್ನ ಕಾಡ್ತಾ ಇರುತ್ತೆ, ಅಂದರೆ ಹಿಂದೆಜ್ಜೆ ಇಡುವಂತೆ ಮಾಡುತ್ತೆ. ಆದರೆ ಖಂಡಿತ ಕೂಡ ಆ ಸಮಯದಲ್ಲಿ ಮುಂದೆಜ್ಜೆ ಇಡಿ, ಹಿಂದೆ ಯಾವತ್ತೂ ಕೂಡ ಸರಿಬೇಡಿ. ಸಾಧ್ಯವಾದರೆ ಕಷ್ಟನೋ ಸುಖನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ಸಲ ಹೋಗಿ ಬನ್ನಿ ಖಂಡಿತ. ಸಾಧ್ಯವಾದ ಈಗಲೇ ಹೋಗಿ ಅಂತ ನಾನು ಹೇಳ್ತಾ ಇಲ್ಲ, ನಿಮ್ಮ ಪರಿಸ್ಥಿತಿನ ನೋಡಿಕೊಂಡು ಹೋಗಿ ಬನ್ನಿ. ಆದರೆ ನಾನು ಹೇಳೋದೊಂದೇ, ರಾಯರ್ ನಿಮ್ಮ ಮನಸ್ಸಲ್ಲಿ ಬಂದಿದ್ದಾರಂತ ಅಂದರೆ ನಿಮ್ಮ ಕಷ್ಟಗಳಿಗೆ ಪರಿಹಾರ, ನೋವುಗಳಿಗೆ ಪರಿಹಾರ ರಾಯರಿಂದನೇ ಮುಕ್ತಿ ಸಿಗಬೇಕಾಗಿದೆ ನಿಮಗೆ. ಖಂಡಿತವಾಗ್ಲೂ ಕೂಡ ರಾಯರು ನಂಬಿ ಹೋದವ್ರನ್ನ ಯಾರನ್ನೂ ಕೂಡ ಕೈ ಬಿಟ್ಟಿಲ್ಲ. ಒಂದು ವೇಳೆ ನಿಮ್ಗೆ ಅದು ಕೂಡ ಆಗಿಲ್ಲ ಅಂದರೆ ಒಂದು ಎರಡು ದಿನ ನೀವು ಬೇಕಿದ್ರೆ ರಾಯರಿಗೆ ಎರಡು ಪ್ರೀತಿಯಿಂದ ಹೂನ ಇಟ್ಟು, ಎರಡು ಹೂನ ಇಟ್ಟು ಊದಿನ ಕಡ್ಡಿ ಹಚ್ಚಿ, ನಾನೇನು ದೊಡ್ಡದಾಗಿ ಅಲಂಕಾರ ಮಾಡಿ ಅಂತ ಹೇಳ್ತಾ ಇಲ್ಲ, ಆದರೆ ಎರಡು ಪ್ರೀತಿಯಿಂದ ಎರಡು ಹೂನ ಇಟ್ಟು ನೀವು ರಾಯರಿಗೆ ಶ್ರದ್ಧೆ ಭಕ್ತಿಯಿಂದ ಕೈ ಮುಗೀರಿ. ರಾಯರೇ, ನಿಮ್ಮನ್ನೇ ನಂಬಿದ್ದೀನಿ ರಾಯರೇ, ನನ್ನ ಜೀವನದಲ್ಲಿ ಏನು ಕಷ್ಟಗಳಾಗಿದೆ ನಿಮಗೆ ಗೊತ್ತು, ದಯವಿಟ್ಟು ಕೂಡ ಕೈ ಬಿಡಬೇಡಿ.
ದಯವಿಟ್ಟು ಕೈ ಬಿಡಬೇಡಿ ರಾಯರೇ, ನಿಮ್ಮನ್ನು ಬಿಟ್ಟರೆ ನನಗೆ ಯಾರೂ ಇಲ್ಲ, ಜೀವನನೇ ಗೊತ್ತಾಗ್ತಿಲ್ಲ ಅಂತ ಕೈ ಮುಗಿರಿ. ಖಂಡಿತವಾಗ್ಲೂ ಕೂಡ ರಾಯರ್ ನಿಮ್ಮನ್ನು, ನೀವೇನು ಹೂ ಇಟ್ಟಿರ್ತೀರಲ್ಲ, ಒಂದು ಗುಲಾಬಿ ಹೂವು ಹೂವನ್ನ ನೀವು ಮುಳ್ಳಿನ ಗಿಡದಿಂದ ತಗೊಂಬಂದು, ಈಗ ಹೆಂಗೆ ಗುಲಾಬಿ ಹೂವಿನ ಗಿಡಕ್ಕೆ ಮುಳ್ಳಿರುತ್ತಲ್ವ, ಮುಳ್ಳಿನ ಗಿಡದಿಂದ ಹೂವನ್ನ ತಂದು ಹೆಂಗೆ ರಾಯರ ಪಾದಕ್ಕೆ ನೀವು ಇಡ್ತೀರೋ ಅದೇ ರೀತಿ ನಿಮ್ಮನ್ನು ಕಷ್ಟ ಅನ್ನೋ ಮುಳ್ಳಿಂದ ಈಚೆ ತಗೊಬಂದು ನಿಮ್ಮನ್ನು ಹೂವಿನ ಥರ ಸ್ವಾಮಿ ಕಾಪಾಡ್ತಾರೆ. ಇದು ಅಕ್ಷರಶಃ ಸತ್ಯ ನಾನು ಹೇಳ್ತಾ ಇರೋದು. ಖಂಡಿತವಾಗ್ಲೂ ಕೂಡ ಕಷ್ಟದಲ್ಲಿ ಏನಾದರೂ ನಿಮಗೆ ರಾಯರ್ ನೆನಪಾಗ್ತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಂಬಿಡಿ, ನಿಮ್ಮ ಕಷ್ಟಗಳಿಗೆ ರಾಯರಿಂದ ಮಾತ್ರ ಪರಿಹಾರ ಸಿಗೋಕೆ ಸಾಧ್ಯ. ಖಂಡಿತವಾಗ್ಲೂ ಕೂಡ ಈ ಸಮಯದಲ್ಲಿ ರಾಯರು ತುಂಬ ಜನಗಳಿಗೆ ನೆನಪಾಗ್ತಾರೆ. ಅಂಥವರ ಕಷ್ಟಗಳನ್ನ ರಾಯರು ದೂರ ಮಾಡಿದ್ದಾರೆ. ತುಂಬ ಜನಗಳ ಜೀವನನೇ ಬದಲಿಸ್ಬಿಟ್ಟಿದ್ದಾರೆ ಅಯ್ಯಪ್ಪ. ಆ ಸ್ವಾಮಿನ ಅಪ್ಪ ಅಂತಲೇ ಕರಿತೀವಿ ನಾವು ಪ್ರೀತಿಯಿಂದ. ಯಾಕಂದರೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ಜೀವನದಲ್ಲಿ ಸೋತಿದ್ದೀನಿ ಅನ್ನೋರನ್ನ ಕಣ್ಣೀರನ್ನ ಒರೆಸಿ ಕಾಪಾಡುವಂಥ ಸ್ವಾಮಿಯವರು. ಅದಕ್ಕೆ ನಾನು ಯಾವತ್ತೂ ಕೂಡ ರಾಯರನ್ನ ಒಂಥರ ಅಪ್ಪ ಅಂತ ಕರೆಯೋಕೆ ಇಷ್ಟಪಡ್ತೀನಿ. ಯಾಕಂದರೆ ತಂದೆ ತಾಯಿಗಳ ಒಂದು ಸ್ಥಾನವನ್ನು ತುಂಬ್ತಾರೆ ರಾಯರು. ಖಂಡಿತ ಸ್ನೇಹಿತರೆ, ನನ್ನ ಕುಟುಂಬ ಅಂತಲೇ ಹೇಳ್ತಾ ಇದ್ದೀನಿ, ನಿಮ್ಮ ಕಣ್ಣೀರನ್ನ ಒರೆಸಿ ನಿಮ್ಮ ಜೀವನದಲ್ಲಿ ಇರ್ತಕ್ಕಂಥ ಕಷ್ಟಗಳನ್ನೆಲ್ಲ ದೂರ ಮಾಡಿ ಹೂವಿನ ಥರ ನಿಮ್ಮನ್ನು ಕಾಪಾಡ್ತಾರೆ. ಇದರಲ್ಲಿ ಎರಡನೇ ಮಾತೇ ಇಲ್ಲ.